ರೀ, ಯಾಕೆ ಸಪ್ಪ ಕುಂತೀರಿ?
ನಿಮ್ಮ ಅವ್ವಾರೆಲ್ಲದರ?
ಅಲ್ಲಿ ಅತ್ತಿಯರ ಜೊತೆ ಮಾತಾಡ್ಕೊಂತ ಕುಂತಾರ. ಹೊಕ್ಕೇನೆ ಅಂದ್ಲಕ್ಕೆ ಊರಿಗೆ, ನೀವು ಬ್ಯಾಡ ಅಂದ್ರಲ್ಲ, ಉಳ್ಕೊಂಡ್ಲು.
ಹೋಗ್ಬೇಕು ಅಂತಿದ್ದೋರು ನಾವು ಬ್ಯಾಡ ಅನ್ಲಿ, ಕೈ ಹಿಡ್ಕೊಂಡು ನಿಂದಿರ್ಲಿ, ಅಡ್ಗಟ್ಲಿ ಹೋಗ್ತಾರ. ಅವ್ರಿಗೆ ಹೋಗೋ ಮನಸ್ಸಿಲ್ಲ ಈಗ ಸದ್ಯಕ್ಕೆ ಇಲ್ಲಿಂದ. ಅದಕ್ಕೆ ಒಂದೇ ಮಾತು, ನಾವು ಬೇಡ ಅನ್ನತ್ಲೆ ಸುಮ್ಮನಾದ್ರು.
ಅಲ್ಲ, ಅವ್ರಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ರೀ? ಇದ್ರೆ ಇರ್ತಾರೆ ಬಿಡ್ರಿ.
ಏನ್ ಪ್ರಾಬ್ಲಮ್ ಗೊತ್ತಿಲ್ಲ ನಿನಗೆ ಏನು ಪ್ರಾಬ್ಲಮ್ ಆಗ್ತೈತೆ ಅಂತ ಹೇಳಿ. ಮೀನಾಕ್ಷಿ, ನಿನಗೆ ಆ ಕುಸಿನ ಮನ್ಯಾಗ ಇಟ್ಕೊಂಡಿದ್ದು ಇಷ್ಟ ಇಲ್ಲ ಅಂದ್ರೆ ನೇರವಾಗಿ ನನ್ನಂತಲೇ ಹೇಳು. ಅದನ್ನ ಬಿಟ್ಟು ಈ ವಿಚಾರಕ್ಕೋಸ್ಕರ ನೀನು ನಿಮ್ಮ ಅವ್ವಾರನ್ನ ಕರೆಸಿದ್ದು ಯಾಕೆ ನಂಗೆ ಇಷ್ಟ ಆಗ್ಲಿಲ್ಲ.
ಏನು ಮಾತಂತ ಮಾತಾಡ್ತೀರಿ? ನಿಜವಾಗ್ಲೂ ನಾ ಈ ವಿಚಾರ ಮಾತಾಡಕ್ಕೆ ನಮ್ಮ ಅವ್ವ ಬಾ ಅಂದೇ ಇಲ್ಲ. ಈ ವಿಚಾರಕ್ಕೆ ಬಂದು ಮಾತಾಡ್ತಾಳಂತ ನನಗೆ ಗೊತ್ತೇ ಇಲ್ಲ ರೀ. ಬಂದ್ಲು, ಪಾಪು ಅಂದ್ಲು, ಆರಾಮದಾಳ, ಹಿಂಗೆ ಹಿಂಗೆ ಅಂದೆ ಅಷ್ಟೇ. ಅಯ್ಯ, ಅದು ಹೆಂಗೆ ಆಕತಿ ಮತ್ತು ಹಿಂಗೆ ಹೇಳಿದ್ರಲ್ಲ, ನಿನಗೆ ಎಲ್ಲಿ ಕೆಟ್ಟ ಹೆಸರು ಬರ್ತೈತೆ ಏನ, ನೀನು ಒಳ್ಳೇದಕ್ಕೆ ಮಾತಾಡ್ತೇನೆ ತಡಿ ಅಂತ ಮಾತಾಡಿದ್ಲು. ಅಷ್ಟು ಬಿಟ್ಟರೆ ನಿಜವಾಗ್ಲೂ ಈ ವಿಚಾರ ಮಾತಾಡಕ್ಕೆ ಬಾ ಅಂತ ನಾ ಹೇಳೇ ಇಲ್ಲ.
ಅಂದ್ರೆ ಈ ವಿಚಾರ ನೀನು ಅವ್ರು ಮಾತಾಡೋದು ನಿನಗೆ ಗೊತ್ತಿಲ್ಲ?
ಇಲ್ಲ ರೀ. ಅವಲ್ಲ, ಅವರು ಪಾಪ ಅವ್ರ ಮಗಳದು ಒಂದು ಕಾಳಜಿ ವಿಚಾರ ಮಾಡಿದ್ರಷ್ಟೇ. ಅಲ್ಲ, ಮತ್ತೆ ಹಿಂಗೆ ಹೋದ್ರೆ ಹೆಂಗೆ, ನಾಳೆ ನಾಲ್ಕು ಮಂದಿ ಏನಾರು ಅನ್ಬೋದು ಅಂತ ಹಿಂಗೆ ವಿಚಾರ ಮಾಡಿದ್ರಷ್ಟೇ.
ನೋಡು, ಹಿಂಗೆ ಹೋದ್ರೆ ಹೆಂಗ, ಹಂಗಾದ್ರೆ ಹೆಂಗ, ಇವೆಲ್ಲ ವಿಚಾರ ಮಾಡೋ ಅಂಥದ್ದು ಅಲ್ಲೇ ಅಲ್ಲ ಒಂದೇದ್ದು. ಈಗ ಅದ್ರ ಬಗ್ಗೆ ಮಾತು ಬೇಡ. ಅವ್ರು ಹೇಳಿದ್ದು ಯಾವ ಅರ್ಥಕ್ಕೆ ನಂಗೆ ಅಷ್ಟು ಅರ್ಥ ಆಗಲ್ಲ ಅಂತ ತಿಳ್ಕೊಬೇಡ ಏನ. ಆದ್ರೆ ನಾ ಹೇಳ್ತೀನಲ್ಲ, ನಮ್ಮಿಬ್ರು ವಿಚಾರದಾಗ ಯಾರೂ ಇಂಟರ್ಫಿಯರ್ ಆಗದೆ ಇರೋದು ಬಹಳ ಒಳ್ಳೇದು. ನಾ ಹೇಳ್ತಾ ಇದ್ದೀನಿ, ಆದಷ್ಟು ನಿಮ್ಮ ತಾಯಿಯವ್ರ ಮೂಗ್ ತೋರಿಸ್ಲಿಲ್ಲ ಅಂದ್ರೆ ನಮ್ಮಿಬ್ರು ಬಾಂಧವ್ಯ ಚಲೋ ಇರ್ತೈತೆ. ಇಲ್ಲ ಅಂದ್ರೆ ಏನ್ ತೊಂದರೆ ಆಕೈತೆ ನಂಗೆ ನಾ ಗ್ಯಾರಂಟಿ ಕೊಡಲ್ಲ.
ಅಂದ್ರೆ ಅಂದ್ರೆ ನಮ್ಮವ್ ಬರಬಾರ್ದದಿಲ್ಲ ಇಲ್ಲಿ?
ನಿಮ್ಮ ಅವ್ಗ ಬರ್ಬೇಡ ಅಂತ ನಾ ಹೇಳಿಲ್ಲ. ಬಂದ್ರ ಇದ್ರ ಊಟ ಮಾಡಿದ್ರ ಹೋದ್ರ ಅಷ್ಟೇ ಇರ್ಬೇಕು. 4 ದಿನ ಮಗಳ ಮನೆ ಇರ್ಲಿ, ಬಿಟ್ರೆ 8 ದಿನ ಇರ್ಲಿ. ಆದ್ರೆ ಈ ತರ ಮಾತುಗಳು ಅವ್ರ ಬಾಯಾಗ ಬರಬಾರ್ದು.
ಅಲ್ಲ ರೀ, ನಾನು ಏನು ಮಾಡಿದೆ ಅಂತ ಇಷ್ಟು ಮಾತಾಡತ್ತೀರಿ? ನಾ ಹೇಳ್ತಾ ಇಲ್ಲ ಅವ್ರು ಇದು ಯಾವುದು ಕೆಟ್ಟ ಉದ್ದೇಶ ಇಟ್ಕೊಂಡು ಮಾತಾಡಿಲ್ಲ ಅಂತೇಳಿ. ಅವ್ರು ಹೇಳಿದ್ದಿಷ್ಟೇ, ನಾಳೆ ಹೊಡೆದ್ರ ಬೈದ್ರ ಅಂತ ಮಲ್ತಾಯಿ ಅಂತೇಳಿ ಎಲ್ಲದಕ್ಕೂ ದೂರ್ತಾರ, ಅದು ಒಂದು ಕಾರಣಕ್ಕೆ ಹೇಳೋಣ ಅಂತ ಅಷ್ಟೇ.
ಮತ್ತು ನಿಂದೆ ನೀ ಮಾತಾಡ್ತಾ ಇದ್ದೀ ಮೀನಾಕ್ಷಿ. ಆಗ್ಲಿ, ಈಗ ಅದು ಮ್ಯಾಟ್ರ್ ಬಿಟ್ಬಿಡೋಣ. ಆದ್ರೆ ಇನ್ಮೇಲೆ ಅವ್ರಿಗೆ ಹೇಳು, ನಮ್ಮ ವಿಚಾರದಾಗ ಅದು ನನ್ನ ಮಗಳಿಗೆ ಮಾತ್ರ ಅವ್ರು ಏನೋ ಅನ್ನು ಕೂಡ್ದು ಅವ್ರ ಇದ್ರೊಳಗೆ ಇಂಟರ್ಫಿಯರ್ ಆಗಲೇಬಾರ್ದು.
ಅಪ್ಪ.
ಏನವ್ವ, ಏನ್ ಬೇಕು? ಏನ್ ಬೇಕು?
ಅಪ್ಪ, ಅದು ನಂಗೆ ನೀ ಚಾಕ್ಲೇಟ್ ಕೊಡಿಸ್ತೇನೆ ಅಂತ ಹೇಳಿದ್ದು, ಕೊಡಿಸ್ಲೇ ಇಲ್ಲ.
ಅಯ್ಯೋ, ಮರ್ತ್ಬಿಟ್ಟೆ. ನಡಿ, ಗಾಡಿ ಮೇಲೆ ಕರ್ಕೊಂಡು ಹೋಗ್ತೀನಿ. ಚಾಕ್ಲೇಟ್ ಬೇಕಾ? ಕೊಡಿಸ್ತೇನೆ ನಡಿ. ಮೀನಾಕ್ಷಿ, ಹೆಂಗಿದ್ರು ರೆಡಿನೇ ಅದಿ, ನಡಿ. ನಾನು, ನೀನು, ನನ್ನ ಮಗಳು 3 ಮಂದಿ ಹೊರಗೆ ಹೋಗ್ರನ್. ಆರಾಮ್ ಅಡ್ಡಾಡ್ಕೊಂಡು ಏನಾರು ತಿಂತೀಯನ ತಿನ್ಬಾ. ಮತ್ತೆ ಏನಾರ ಸ್ಟೇಷನರಿ ಒಳಗೆ ಏನಾರು ತೊಗೊಳದಿದ್ರು ಬೇಕಾ ತಗೋ ಬಾ, ಅಡ್ಡಾಡ್ಕೊಂಬರು ಬಾ.
ಬೇಡ, ನೀವು ಹೋಗಿ ಬರ್ರಿ.
ಪುಟಿ, ನೀ ಹೋಗಿ ಚಪ್ಪಲ್ ಹಾಕೋ, ನಾ ಬರ್ತೀನಿ.
ನೋಡು, ಸಿಟ್ಟಾಗಬೇಡ. ನಾನು ನಮ್ಮಿಬ್ಬರ ಜೀವನದ ಸಲುವಾಗಿ ಹೇಳಿದ್ದು. ಯಾಕೋ ನಂಗೆ ಮೂವಾರು ಮಾತಾಡಿದ್ದು ಇಷ್ಟ ಆಗಲಿಲ್ಲ, ನೇರವಾಗಿ ಹೇಳಿನಷ್ಟೇ. ಅದಕ್ಕೋಸ್ಕರ ನೀ ಸಿಟ್ಟಾಗುವಂಥದ್ದು ಏನೂ ಇಲ್ಲ ಇಲ್ಲಿ. ಏನು, ನಮ್ಮಿಬ್ಬರ ಜೀವನ ನಮ್ಮಿಷ್ಟ, ನಮ್ಮಿಷ್ಟ ಬಂದಂಗೆ ನಾವು ಬದುಕ್ಬೇಕು ಹೊರತು ನಿಮ್ಮವ್ಗೆ ಇಷ್ಟ ಬಂದಂಗಲ್ಲ. ಅರ್ಥ ಮಾಡ್ಕೊ. ನಂಗೆ ಯಾರ್ದೋ ಮಾತು ಕೇಳಿ ಇನ್ಫ್ಲುಯೆನ್ಸ್ ಆಗಿ ಅವ್ರ ರೀತಿ ನಾವು ನಡ್ಕೊಳಕ್ಕೆ ನಂಗೆ ಇಷ್ಟ ಆಗುದಿಲ್ಲ. ನೀನೇ ವಿಚಾರ ಮಾಡು, ಆ ಹುಡುಗಿನ ನಾವೀಗ ಹಾಸ್ಟೆಲಿಗೆ ಕಳ್ಸಿದ್ರೆ ಆಕಿ ಮನ್ಸಿನ ಮೇಲೆ ಏನು ಪರಿಣಾಮ ಬೀರ್ತೈತಿ? ಆ ಕಾರಣಕ್ಕೆ ಬೇಡ ಅಂದೆ ಅಷ್ಟೇ. ಏನು ಖುಷಿ ಖುಷಿಯಾಗಿರ್ಬೇಕ್ಲೇ. ಅದಕ್ಕೆ ನಾಳೆ ನಿನಗೊಂದು ಮಗು ಆತಂತ ತಿಳ್ಕೊ, ಅವಾಗ ಆ ಖುಷಿನೂ ಹಿಂಗ ಹಾಸ್ಟೆಲಿಗೆ ಬಿಡಾಕ ನಿಂಗೆ ಇಷ್ಟ ಆಕೈತೆನಾ? ಬಿಡ್ತಿ ಹಾಸ್ಟೆಲಿಗೆ? ಇಷ್ಟು ಸಣ್ಣ ವಯಸ್ಸಿಗೆ ಹಾಸ್ಟೆಲಿಗೆ ಬಿಡ್ತಿ?
ಇಲ್ಲ.
ಹೋಗ್ಲಿ, ನಾಳೆ ಮಗು ಆತಂದ್ರೆ ಬಿಟ್ಬಿಡು ಅದನ್ನ, ಹೋಗ್ಲಿ, ಬೇಜಾರು ಮಾಡ್ಕೊಬೇಡ. ಹಂಗ ಮಾತಿಗೆ ಬಂದ ಅಂತ ಅದೇನೆ. ಈಗ ನಿನಗೊಂದು ಕೂಸೈತಿ ಅಲ್ಲಿ ನಿಮ್ಮ ಅತ್ತಿ ಮನೆ ಬಿಟ್ಟಿ, ಹೌದಾ? ನಿನ್ನ ಕೂಸಿನ್ನು ಅವ್ರು ತಗೊಂಡೋಗಿ ಹಾಸ್ಟೆಲ್ನಾಗ ಇಟ್ರೆ ನಿಂಗೆ ಏನು ಅನ್ನಿಸ್ಬೋದು ಹೇಳಿ ನೋಡೋಣ.
ಅಲ್ಲ, ಆ ವಿಚಾರ ಯಾಕೀಗ?
ಆಯ್ತು, ನಾ ಇನ್ನೊಂದ್ಸಲ ಅನ್ನಲ್ಲ, ಆದ್ರೆ ಹೇಳಿದ್ದಷ್ಟೇ. ಅದಕ್ಕೆ ಅದು ಈಗ ತಾಯಿ ಪ್ರೀತಿ ಇಲ್ದೇನೆ ತಂದೆ ಪ್ರೀತಿ ಇಲ್ದಂಗ ಬೆಳಿತೈತಿ. ಅಜ್ಜ ಅಮ್ಮ ಅಜ್ಜ ಅಮ್ಮನೇ, ಅವ್ರು ಯಾವತ್ತೂ ತಾಯಿ ತಂದೆ ಪ್ರೀತಿ ಕೊಡಕ್ಕಾಗಲ್ಲ, ಅವ್ರ ಪ್ರೀತಿನೇ ಬೇರೆ ಇರ್ತೈತಿ. ಏನು ಅದು ಹೋಗ್ಲಿ, ಈಗ ಸುಮ್ಮನೆ ಮಾತು ಬೇಡ, ನಡಿ ಹೋಗ್ಬರ, ಮೂರು ಮಂದಿ ಆರಾಮ ಅಡ್ಡಾಡ್ಕೊಂಬರೋಣ ಬಾ. ಏನಾರು ತಿನ್ನುವಂತಿ ಬಾ.
ಹ್ಞೂ, ಆಯ್ತು.
ಖುಷಿ ಖುಷಿಯಿಂದ ಹ್ಞೂ ಅನ್ನ.
ಹ್ಞೂ.
ನಡಿ.
ಅಲ್ಲ, ಒಂದು ಕೋಳಿ ಮನೆಗೆ ಬಂದಿಲ್ಲ ನೋಡತ್ತಾಗ. ಯಾವರ ಬಡದ ಬಾಯಿಗೆ ಹಾಕೊಂಡು ಏನೋ ಅವ್ರ ಬಾಯಿ ಸೇದ್ಲೆ ತಗ. ಆ ಈ ಊರಾಗೇನು ಬೆಂಡ್ಲ್ಯಾರ ಹಗರದಾರಂತ ಮಾಡಿ ಏನ? ಪುಕ್ಕಟ ಸಿಗ್ತೈತೆ ಅಂದ್ರೆ ನನಗೂ ಇರಲಿ ನಮ್ಮ ಅಪ್ಪಗೂ ಇರಲಿ ಅಂತಾರ. ಊರು ಬೆಂಡ್ಲ್ಯಾರ ತಂದು ತಿನ್ನಾಕ ನೀಗ್ಬೇಕಲ್ಲ. ಯಾವೇಕಿ ಕದ್ದಿದ್ದಾಳೆ ಏನ ನನ್ನ ಕೋಳಿನ? ಮಾರ ಮಣ್ಣಾಗ ಗಡಗ್ಲಿಕ್ಕಿನ್ನ. ನಮ್ಮ ಶಾಂತವಾಗ ಇದ್ರದ್ದು ಏಟು ಖಬ್ರ ಇಲ್ಲವ ಇವ ಆತಗ. ಏನ್ ಬೆಲ್ಲ ಹೊಡಿ ಕಲ್ ಹೆಂಗೆ ಒಳಗೆ ಕುಂತು ಬಿಡ್ತತ್ತ. ಒಂದಳತಿ ತೆಕ್ಕಿಗಟ್ಲೆ ತಿನ್ನೋದು, ಕುಂತು ಬಿಡೋದು, ಮತ್ತೇನೈತಿ? ಎದು ಹೆಂಗೆ ಬಾಳೆ ಬದುಕು ಮಾಡ್ತತಿ ಏನವ ಯವ್ವ ಆತಗ. ನಾನಾರ ಊರಿಗೆ ಹೊಂಟ ನಾಳೆ ಆತು ಬಿಡು. ಇನ್ನು ನಮ್ಮ ಮನೆಯನ್ನ ದರ ಕಾನಿ ಆ ಗಿರ್ಜಿ ಆ ಪಾತಿ ವಾ ಇಲ್ಲೇ ಬಂದು ಯವ್ವ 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 ಮುಗ್ದು ಹೋದ್ ಕತಿ. ಏನು ಅಡ್ಗೆ ಮಾಡಿ ಮಾಡಿ ಬಿಸಿಯದವ್ರ ಮನೆಗೆ ಕೊಟ್ಟು ಕಳ್ಸಕ್ಕೆ ನಿಂದಿರ್ತಾಳೆ ಈಕೆ. ನಾನು ಅದೇ ನೆಂತಿ ಈ ಮನೆ ಉಳ್ದೈತಿ. ಇಲ್ಲಂದ್ರೆ ಯಾವಾಗ ಎಲ್ಲ ಇದ್ದಿದ್ದಿನ ದಾನ ಮಾಡಿ ಗುಡ್ಚಾಪಿ ತಲೆ ಮ್ಯಾಗ ಹಾಕ್ಕೊಂಡು ಅಂಬೋ ಅಂತ ಹೋಗ್ಬೇಕಿತ್ತು ನನ್ನ ಮಗ. ಹಂಗೆ ಮಾಡಿ ಕೈ ಬಿಡ್ತಿದ್ಲಿಕ್ಕಿ. ಏನು ಶಾಣೆತನ ಅನ್ನೋದೇ ಇಲ್ಲ. ಗಿಡ್ಡ ಮೂಳಿಗೆ ಬಾಳೆ ಮಾಡೋದು ನ್ಯಾಕ ಗೊತ್ತಿಲ್ಲ ನಮ್ಮ ಶಾಂತವ್ಗ. ಈಗ ನೋಡಿ, ಕೋಳಿ ಒಂದು 6 ಕೋಳಿ ಬಿಟ್ಟಿದ್ದೆ, 5 ಕೋಳಿ ಬಂದಾವು, ಒಂದು ಕೋಳಿ ಬಂದಿಲ್ಲ. ಯಾವ ಎಲ್ಲಿ ಹಿಡಿದು ಕೌಚ್ ಹಾಕೊಂಡು ಕುಂತಾವ ಏನಾತಾಗ ಬಿಟ್ಟಿದ್ದ ಬಾಕಿ. ಇನ್ನು ಎಲ್ಲಿ ಹೋಗಿ ಹುಡುಕ್ಲೇವ ಇದನ್ನ ನಾನು ಅಂತ ನಾತಾಗ ಮಾತ್ರ ಬಿಡುದಿಲ್ಲ ನಾನು ಕೋಳಿನ. ನನ್ನ ಕೋಳಿ ಎತ್ತಾಗ ಹೋಗೈತೆ ಅಂತ ಒಂಚೂರು ಗೊತ್ತಾಗಬೇಕಾಗೈತಿ. ನೋಡಣ ನೋಡಣ. ಏನಾತ್ರಿ ಅತ್ತೀರಿ, ಎದಕ್ಕೆ ಕುದ್ರಾಡತ್ತೀರಿ?
ಬಂದೆ ಬೆಂಡ್ಲಿ ಬಂದೆ. ಕೋಳಿ ಕೋಳಿ ಎಲ್ಲೋಗೈತಿ? ಮತ್ತೇನ shantakka? ಅತ್ತಿ ಸೊಸಿ ಬಾಗಲಲ್ಲಿತ್ತೀರಿ. ಅಯ್ಯವ್ವ, ಇದೇನ ತುಡ್ಸ್ಕೊಂತಾನ ಬರಕತ್ತೀನಿ ಹೆಂಗ? ಊಟ ಊಟ ಮಧ್ಯಾಹ್ನ ಮಸ್ತ್ ಭರ್ಪೂರ ಆಗೈತೆ ನೋಡುವ. ಕೋಳಿ ಸಾರು ಮಾಡಿದ್ದೆ, ಹೊಟ್ಟೆ ತುಂಬ ಉಂಡ್ವಿ ಗಂಡ ಹೆಂಡ್ತಿ. ನನ್ನ ಮಗನೂ ತಿಂದ, ಅವ್ನಿಗೆ 2 ಲೆಗ್ ಪೀಸ್ ಕೊಟ್ಟಿದ್ದೆ. ನಮ್ಮದು ಊಟ ಆತು. ಏ ಹಿಂದ ಬಂದು ನಿಂತಿಯಲ್ಲ ಬೆಂಡ್ಲಿ, ನೆಂದವ್ರು ಮಂದಾಗ ಅಂತೇಳಿ ಒಂದಿಟ್ಟು ನಾವು ಅತ್ತಿ ಸುಸಿ ಏನು ಮಾತಾಡಂಗಿಲ್ಲ ನೋಡು, ಒಂದಿಟ್ಟು ಬಂದ ಬಿಡ್ತಾಳ ಓಡ್ ನಂದೆಲ್ಲ ಇಡ್ಲಿ ಅಂತೇಳಿ.
ಲೇ ಗಿರ್ಜಿ, ನಮ್ಮನಿ ಕೋಳಿ ಏನಾರ ತಗ್ಗಿಗೊಂಡಿ ಏನ್ಲೇ?
ನಿಮ್ಮನಿ ಕೋಳಿ ನಾ ಯಾಕೆ ಮುಟ್ಲೆ shantakka? ಕೋಳಿ ನೀ ಮುಟ್ಟಿದಿ? ಲೇ ಬೆಂಡ್ಲಿ, ನಮ್ಮ ಮನಿ ಕೋಳಿ ಯಾಕೆ ತಗೊಂಡೆ? ಅವ್ವ shantakka ಒಳೆ ಸಿಕ್ಸಿದೇವ ನೀನತ್ತಾಗ, ನಾ ನೋಡಿಲ್ಲ ಪುಣ್ಯಾತ್ಗಿತ್ತಿ. ಏನ್ ಅಡ್ಗೆ ಮಾಡಿದ್ದೆ ಬೆಂಡ್ಲಿ ಇವತ್ತು ಮಧ್ಯಾಹ್ನ? ನಡಿ ನಿಮ್ಮ ಮನೆಗೆ ಬರ್ತಾನೆ ನಡಿ. ಅಯ್ಯೋ ದೇವ್ರೆ shantakka, ಅಲ್ಲ ನಮ್ಮನೆ ಕೋಳಿ ಸಾರ ಮಾಡಿದ್ದೆ, ಆದ್ರೆ ನಿಮ್ಮ ಕೋಳಿ ಅಲ್ಲ ಯವ್ವ.
ಲೇ ತೋ ದೇವ್ರೇ, ನಡಿ ನಡಿ ಹೋಗ ನಡಿ. ನಮ್ಮ ಅತ್ತಿ ಏನಿಲ್ಲ ನಿನ್ನ. ಈಗ ಅಲ್ಲಿ ಕೋಳಿ ಸಾರು ನೋಡಿದ್ಲಂದ್ರ ಏನಕತೆ ಏನ. ನಡಿ ನಡಿ.
ಪಾರ್ವತಿ, ವಿಚಾರ ಹೇಳಿದ್ಯಾವ? ಇಲ್ಲೇ ಫೋನ್ನಾಗ ಹೇಳಿದ್ರಕ್ಕಿದ್ದಿಲ್ಲ ನಾನು. ಕೆಟ್ಟ ಸುಸ್ತಾಗೋಂಗ್ ಇಲ್ಲಿಂದ ಅಲ್ಲಿ ಮಠ ಹೋಗೋ ಅವಶ್ಯಕತೆ ಇತ್ತು.
ಅತ್ತಿ, ಅದು ಒಂದು ಖುಷಿ. ಅವ್ರ ಮಕದಾಗ ನೋಡ್ಬೇಕಿತ್ತು ನೀ ಎಷ್ಟು ಖುಷಿಯಾಗಿದ್ರು ಅಂತೇಳಿ ಗೊತ್ತನ?
ಹೋಲ್ ಬಿಡುವ, ಹೋಲ್ ಬಿಡಪ್ಪ. ಅಂದಂಗೆ ಏನಂದ್ರ ನಿಮ್ಮ ವಾರ? ಏನಿಲ್ಲ, ಅದು ಅತ್ತಿಯರ ನಿಗದಿ ಕರೆಮ್ಮಗ ಬೇಡ್ಕೊಂಡಿದ್ವಿ, ಹೋಗ್ಬೇಕಿತ್ತು. ನಿಮ್ಮ ಅತ್ತಿಯರು ಬರ್ತಾರಂತ ಕೇಳುವ, ಒಮ್ಮೆಲೆ ಇಬ್ರು ಜೋಡಿ ಮ್ಯಾಗ ಹೋಗಿ ನಿಗದಿ ಕರೆಮ್ಮಗ ಒಂದು ಕಾಣಿಕೆ ಅರ್ಪಿಸಿ ಬರೋಣ ಅಂತ ಅಂದ್ರೆ ಅದು ಹರಕೆ ತೀರಿಸಿ ಬರೋಣ ಅಂತೇಳಿ ಅದಕ್ಕೆ ಹೋಗಿ ಬರ್ತೀರೇನ್ರಿ? ಅಲ್ಲ ಹುಡುಗಿ, ಮಕ್ಳಾದ್ಮೇಲೆ ತೀರಿಸ್ಬೇಕು ಅದನ್ನ. ಹರಿಕೆ 12 ವರ್ಷ ಇರ್ತೈತಿ, ಅದಕ್ಕೇನು ಇವತ್ತ ತೀರ್ಸ ನಾಳೆ ತೀರ್ಸ ಅಂತ ಯಾರು ಅನ್ನಂಗಿಲ್ಲ. ಮಕ್ಳಾದ್ಮೇಲೆ ತೀರಿಸ್ಬೇಕು ಅದನ್ನ. ಹಂಗೆ ಮಕ್ಳು ಇನ್ನೂ ಆಗ್ಲಾರ್ದನ ಬರೀ ಸುದ್ದಿ ಬಂದಿದ್ದಕ್ಕೆ ಆಗ್ಲೇ ಹೋಗಿ ತೀರಿಸ್ಬಿಡೋದನ್ನ. ಮಕ್ಳು ಆಲ್ ತಡಿ, ಹುಡುಗಿ ಬಿಟ್ಟು ಕೈಯಾಗಿರ್ಲಿ. ಅದೇ ನಾನು ಅಂದೆ, ಮತ್ತು ಅತ್ತಿಗೆ ಮಾರಿ ಹಿಂಗಂದ್ರೆ ನನಗೂ ಯಾಕೆ ಅದು ಸರಿ ಅನ್ನಿಸ್ತವ. ಹೇಳು ನಿಮ್ಮ ವಾರಿಗೆ ಫೋನ್ ಹಚ್ಚಿದ್ರ ಮಕ್ಕಳಾದ್ಮೇಲೆ ಹೋಗಿ ಬರೋಣಂತ ಅಂದಾರ ಅಂತ ಹೇಳಿ. ಹಂಗಾರೆ ಹಿಂಗೆ ಮಾಡೋಣ, ಹರಕೆ ತೀರಿಸ್ಲಿಕ್ಕೆ ನಿಮ್ಮ ವಾರಿಗೆ ಹೇಳು ಬಸ್ ಸ್ಟ್ಯಾಂಡಿಗೆ ಬಾ ಅಂತೇಳಿ. ಅಲ್ಲಿಂದ ಬೇಕಾದ್ರೆ ನಿಮ್ಮ ವಾರ ನಾನು ಅಷ್ಟ್ರ ಕಾರ್ನಾಗ ನೀನು ಬಾ, ಅರವಿಂದ್ ಬರ್ತಾನ, ಹೋಗಿ ನಿಗದಿ ಕರೆಯಮ್ಮ ನಮಸ್ಕಾರ ಮಾಡಿ ಬರೋಣಂತ. ಧಾರವಾಡಿಂದ ಹೋದ್ರೆ ಸೀದಾ ಬರ್ತೈತಿ.
ಕಲ್ಗಟ್ಗೆಯಿಂದನೂ ಹೋಗ್ಬೋದನ್ಬೇ?
ಹಂಗಲ್ಲಪ್ಪ, ಹೋಗುದು ಒಂದ ಕಡೆ, ಮತ್ತೆ ಯಾಕೆ ಅದು ಬಸ್ ಅಂದ್ ಬರಬರಿ ಸಿಗ್ತಾವ ಇಲ್ಲ ಸುಳ್ಳು ಅಲ್ಲಿಗೆ ಬರೋದೇನು? ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಬಂದ್ರಂದ್ರೆ ಸಾಕು, ಇಲ್ಲಿಂದ ಅಷ್ಟ್ರು ಒಮ್ಮೆ ಹೋಗಿ ವಾಪಸ್ ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ವಿ ಅಂದ್ರು ಅಲ್ಲಿಂದ ಬಸ್ ಹತ್ತಿ ಅವ್ರ ಊರಿಗೆ ಹೋಗ್ತಾರ. ಹಂಗೆ ಮಾಡೋಣ ತಗೋರಿ, ಹಂಗಾರೆ ಹೋಗಿ ಬರೋಣಂತ.
ನಿಮ್ಮಪ್ಪರ ಆರಾಮದಾರಮ್ಮ?
ಏ ಆರಾಮ್ ಇರ್ತಾರ ತಗೋ. ಹಂಗಿದ್ರೆ ಏನಾರ ಸುದ್ದಿ ಹೇಳ್ತಿದ್ದಿಲ್ಲನ? ಅಲ್ಲ, ಆ ನಮ್ನಿ ರೊಕ್ಕ ಖರ್ಚು ಮಾಡಿ ಅಷ್ಟೆಲ್ಲ ದವಾಖಾನಿ ತೋರಿಸಿ ಆರಾಮಾಗ್ಲಿಲ್ಲ ಅಂದ್ರೆ ಹೆಂಗದ? ಆರಾಮ ಆಗಿರ್ಬೇಕು ಇಷ್ಟೊತ್ತಿಗೆ, ಯಾವ್ದಿಲ್ಲ ಪಾರ್ವತಿ? ಹೌದ್ರಿ. ಹಂಗ ಅಂದ್ರೆ ಇದು ಮಾವರ ಆರಾಮದಾರ್ರಿ, ಅಪ್ಪಾರ ಆರಾಮದಾರ. ಅನು ಹತ್ರ ಹೋಗ್ತೀನಿ ಅತ್ತಿಯಾರ.
ಹೊರಗಿಂದ ಬಂದು ಗಾಳಿ ಪಾಳಿ ಹೊಲಸು ಎದ್ದಂತ ಎಳೆ ಇರ್ತಾವ, ಸ್ವಚ್ಛ ಕೈ ಕಾಲು ಮಾರಿ ತಕ್ಕೊಂಡು ಆಮೇಲೆ ಅನು ಕಡೆ ಹೋಗು. ಹ್ಞೂ, ಹಂಗೆ ಮಾಡ್ತೇನಮ್ಮ. ಅಂದಂಗೆ ನಿಮ್ಮ ತಂಗಿ ಚಲೋ ಓದಾಕತ್ತಾಳನ್ವ? ಆರಾಮದಾಳಲ್ಲ ಆಕಿನೂ? ಹ್ಞೂ ಅಮ್ಮ, ಚಲೋ ಓದಾಕತ್ತಾಳ, ಆರಾಮದಾಳ. ಆಮೇಲೆ ಅಮ್ಮ, ನಮ್ಮ ಅಮ್ಮ ಅನ್ನತ್ತಿದ್ಲು, ಒಂಚೂರು ಈ ಹೊತ್ನ್ಯಾಗ ನೀನು ಭಾಳ ದೇಕ್ರೇಕಿ ತೊಗೊಂಡು ನೋಡ್ಕೋಬೇಕು, ನಾನ ಬರ್ತೇನೆ ಮನೆಗೆ, ನಾ ಎಲ್ಲ ಹೆಂಗೆ ಹೇಳ್ತೇನೆ ಹಂಗೆ ಇರ್ಬೇಕು, ಹೆಂಗೆ ಮಾಡ್ತೇನೆ ಹಂಗಿರು ನೀನು ಅಂತ ಹೇಳ್ಯಾಳ. ನಾಳೆ ಬೆಳಗ್ಗೆ ಬರ್ತಾಳಂತ ಅಮ್ಮ.
ಒಳ್ಳೇದಾತಲ್ಲ, ಹಂಗ ಇದ್ದವ್ರು ಬರ್ಬೇಕು. ಈಗ ಅನ್ನೋದು ಹೆಂಗಿದ್ರು ಡೆಲಿವರಿ ಆಕತಿ, ಸ್ವಲ್ಪ ಎಲ್ಲ ಬಾಣೆತನ ಅವ್ರಿಗೆಲ್ಲ ಮಳೆ ಮಂದಿ ಗೊತ್ತಿರ್ತೈತಿ, ಯಾವ್ದು ಹೆಂಗ ಏನ್ ಮಾಡ್ಬೇಕು, ಹೆಂಗಿದ್ರು ಚಲೋ ಅಂತೇಳಿ ಎಲ್ಲ ಗೊತ್ತಿರ್ತೈತಿ ಅವ್ರಿಗೆ. ಅವ್ರು ಬಂದ್ರೆ ಬಹಳ ಚಲೋ. ಆಯ್ತು, ಒಳ್ಳೆ ಕೆಲಸ ಆಯ್ತು. ಕರ್ಕೊಂಡೇ ಬಂದ್ಬಿಡ್ಬೇಕು ಬೇಡ ಇವತ್ತ ನಿಮ್ ಜೊತೆಗೆ, ಮತ್ ನಾಳೆ ಒಂದ್ ಯಾಕೆ ಬಿಟ್ರಿ?
ಅದು ಇಲ್ರಿ ಮಾವರ, ರೇಷನ್ ಕೊಡಾತಿದ್ರ, ಇದು ರೇಷನ್ ಅಂತ ನಾನು ನೋಡ, ಅದು ಅವಾರ್ದ ಅಮ್ಮಾರ್ದ ಅದೇನ ಎಂತದ ಅಂದ್ರಪ್ಪ, ಹೆಬ್ಬೆಟ್ಟು ಕೊಡೋದೈತಿ ಅಂತ ಅಂದ್ರ, ಅವ್ರದ್ದು ರೊಕ್ಕ ಬರ್ತೈತಲ್ಲ ಅದ್ರದ್ದು, ಅದಕ್ಕೆ ಒಂಚೂರು ಕೆಲಸ ಐತಿ ಇವತ್ತು ಮುಗಿಸ್ಕೊಂಡು ನಾಳೆ ಬರ್ತೇನೆ ಅಂದ್ರೆ. ಸರಿ ಆತ ಅಂದೆ. ಆಯ್ತು, ಚಲೋ ಆತು ಬಂದಿದ್ದು. ಏನ ಬರ್ಲಿ ಬರ್ಲಿ. ಆದ್ರೆ ಪಾರ್ವತಿ ಒಂದ ಬೇಜಾರವ, ಆ ಕಿವಿ ಐತಲ್ಲ ಕೇಳಲ್ಲ, ಏನಾರ ಮಾತಾಡಿದ್ರೆ ಏನಾರ ಅಂತಾರವ.
ಅವ ನೀ ತಲೆ ಕೆಡ್ಸ್ಕೊಬೇಡ, ಅದಕ್ಕೊಂದು ವ್ಯವಸ್ಥೆ ಮಾಡೇನಿ. ಏನು ಗೊತ್ತನ, ಕಿವಿಗಾಕ ಮಷಿನ್ ತೊಗೊಂಬಂದ್ಬಿಡೋಣ ಅಂತ. ಅವ್ರು ನಾಳೆ ಬರಲಿ, ಅಷ್ಟರೊಳಗೆ ಹೋಗಿ ನಾವು ಕಿವಿಗಾಕ ಮಷಿನ್ ತೊಗೊಂಬಂದು ಅವ್ರ ಕಿವಿಗೊಂದು ಹಾಕ್ಬಿಡೋಣ. ಇಲ್ಲಿರೋ ಮಟನೂ ಕಿವಿದು ಕೇಳಾರ ತೊಂದರೆನೇ ಆಗ್ಬಾರ್ದು ಅವ್ರಿಗೆ.
ಒಳ್ಳೆ ಕೆಲಸ, ಆ ತರ ಮಾಡ, ಎಲ್ಲಾರು ಒದರಾಡೋದು ತಪ್ತತಿ.
ಅಲ್ಲ, ನಾನು ಬೇಕು ಯಾಕಂಗಾರ ನಾ ಊರ್ಗ್ ಹೋಕ್ಕೇನಿ, ಮತ್ತೆಲ್ಲ ಅವ್ರ ಮಾಡೋದಾತಂದ್ರ ಬಂದು ನನ್ನ ತಲೆ ಬೇರೆ ತಿಂತಾರ, ತಲೆ ಹಿಡ್ಸ್ಕೊಂತ ತಗ ಬೇಡ, ನಾ ನನ್ನ ಪಾಡಿಗೆ ಊರ್ಗ್ ಹೋಕ್ಕೇನಿ, ನೀವೇನ್ ಬಾಣೆತನ ಐತಿ ಏನ್ ಮಾಡಿಸ್ಕೊಳ್ಳೋದೈತಿ ಎಲ್ಲ ಅವ್ರ ಕಡೆನೇ ಮಾಡಿಸ್ಕೊರಿ. ಅಯ್ಯ ಅತ್ತಿಗೆಮ್ಮ, ನೀವ್ ಯಾಕೆ ಹೋಕ್ಕಿರಿ? ಇರ್ರಿ ನೀವು, ಅಲ್ಲ ನೀವು ಇರ್ಲಿ ಅವರು ಇರ್ಲಿ, ನೀವು ಇರ್ರಪ್ಪ ನೀವು. ಅಲ್ಲ ಅವರು ಬಂದ್ರೆ ಏನ್ ಮಾಡ್ತಾರ ಬಿಡ್ರಿ, ಇರ್ಲಿ. ಏ ನಿಂಗೆ ಗೊತ್ತಿಲ್ಲ ಎಂತ ತಲೆ ಕೆಡಿಸ್ತಾಳೆ ಹೆಣ್ಮಗಳು, ಆ ಕಿವಿ ಕೇಳಲ್ಲ ಬಿಡಲ್ಲ, ಏನಾರ ಮಾತಾಡಿದ ಏನಾರ ತಿಂತಾಳ ತಲಿ.
ಅತ್ತಿ, ಕಿವಿಗೆ ಹಾಕೋ ಮಷಿನ್ ತರ್ತೀನಿ ಅಂದಿಲ್ಲನ, ಮತ್ತು ಅದನ್ನ ಮಾತಾಡ್ತೀವ.
ಆದ್ರೂ ಹೇಳ್ತೇನೆ ನೋಡ, ಆ ಮುದಿಕ್ ತಲೆ ಬ್ಯಾನ್ ಭಾಳ ಐತಿ, ಆ ಮುದುಕಿದ್ರ ನಾ ಇರಲ್ಲ. ಅಮ್ಮ ಹಂಗಾರೆ ನಾನು ಅಮ್ಮಗೆ ಬರೋದು ಬೇಡ ಅಂತ ಹೇಳ್ತೇನೆ ತಗೋರಿ.
ಬೇಡ ಬೇಡ ಪಾರ್ವತಿ, ಯಾಕಮ್ಮ ಬೇಡ, ಏನು ಬೇಡ, ನೀ ಬರ್ಲಿ ಅವ್ರು, ಸುಮ್ಮನೆ ಇರು, ನೀನೇನು ಬೇಡ ಅಂತ ಹೇಳಕ್ ಹೋಗ್ಬೇಡ. ನಮ್ಮ ಅಕ್ಕ ಅದು ಸ್ವಲ್ಪ ಅವ್ರು ಒದರಾಡ್ತಾರಲ್ಲ, ಅದಕ್ಕೆ ಹಂಗೆ ಹೇಳಕತ್ತಾಳ, ನೀ ತಲೆ ಕೆಡ್ಸ್ಕೊಬೇಡ, ಹೋಗುವ. ನೀವು ಹೋಗಕ್ಕೆ ಕಲ್ಮಾರಿ ತಕೊಂಡು ಅನು ಅಂತೇಳಿ ಹೋಗಿ ಕೂತ್ಕೋ, ಪಾಪ ಒಬ್ಬಕ್ಕೆ ಇರ್ಬೇಕಿನು. ಏನ್ ಅಮ್ಮರಿಗೆ ಅದು ಬರಬೇಡ ಅಂತ ಹೇಳ್ಬೇಡ, ಬರ್ಲಿ ಅವರು.
ಅಲ್ಲ ಅತ್ತಿಗೆ ಮಾರ ಇರ್ಲಿ ಬಿಡ್ರಿ, ಯಾಕೆ ಹಂಗೆ ಇದು ಮಾಡ್ತೀರಿ? ಒಬ್ರು ಬಿಟ್ಟು ಇನ್ನೊಬ್ರು ಇರೋದು ಒಳ್ಳೇದೇ. ಅವರು ಏನು ಶಾಣೆ ಅದಾರ, ಎಲ್ಲ ಪಾಪ ಚಲೋ ಅದಾರ ಹೆಣ್ಮಗಳು. ಕಿವಿ ಒಂದ್ ಕೇಳಲ್ಲ, ಅದಕ್ಕೆ ಹಂಗೆ ಅಡ್ಡದಿಡ್ಡಿ ಮಾತಾಡ್ತಾರೆ. ಕಿವಿಗೆ ಮಷೀನ್ ಹಾಕಿದ್ರೆ ಅವ್ರ್ಯಾಕೆ ಮಾತಾಡ್ತಾರ? ಒಂದತ್ತಲ್ಲಿ ಸುಮ್ ಕುಂದಿರ್ತಾರ. ಆಮೇಲೆ ಅವ್ರ ಇದ್ರಿಗೆ ನೀವು ಕುಂದ್ರಾಕ ಹೋಗ್ಬೇಡ್ರಿ. ಅವ್ರು ಇಲ್ಲಿದ್ರೆ ನಿಮ್ಮ ಪಾಡಿ ನೀವು ಅಲ್ಲಿರ್ರಿ, ಅವ್ರು ಅಲ್ಲಿ ಬಂದ್ರೆ ನಿಮ್ಮ ಪಾಡಿ ನೀವು ಇಲ್ಲಿ ಬಂದು ಕುಂದ್ರಿ. ಹ್ಞೂ ಆತ್ ತಗೋ, ಬೇಡ ಅಂದ್ರೆ ಎಲ್ಲಿ ಕೇಳ್ತೀರಿ ನೀವು?